Audio Jungle. Audio Jungle.
ಅದ್ದೂರಿ ಮೆರವಣಿಗೆ ಮೂಲಕ ನೂತನ ರಥವನ್ನ ಕೊಂಡೊಯ್ತಾ ಇರುವ ಗೆದಗೇರಿ ಭಕ್ತರು. ಇಂದಿನ ಸಮಾಜದಲ್ಲಿ ಜನಗಳು ಯಾಂತ್ರಿಕ ಜೀವನಕ್ಕೆ ಹೊಂದಿಕೊಂಡಿದ್ದು ವಿಶ್ವದಲ್ಲಿ ಎಲ್ಲ ಬದಲಾವಣೆಯಾಗ್ತಾ ಇದೆ. ಆದರೆ ದೈವ ಹಾಗೂ ದೇವರ ಮೇಲಿನ ನಂಬಿಕೆಗಳು ಬದಲಾಗ್ತಾ ಇಲ್ಲ. ತಲತಲಾಂತರದಿಂದಲೂ ಕೂಡ ದೇವರ ಮೇಲಿರುವ ಭಯ, ಭಕ್ತಿ, ನಂಬಿಕೆ ಇನ್ನೂ ಕೂಡ ಹೆಚ್ಚಾಗ್ತಾ ಇದೆ. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕ ಹೊರತೇನಲ್ಲ. ಇಲ್ಲಿ ದೇವಸ್ಥಾನ, ದೇವರ ಕಾರ್ಯ ಅಂದ್ರೆ ತಮ್ಮನ್ನೇ ತಾವು ಅರ್ಪಣೆ ಮಾಡಿಕೊಂಡು ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ನಿಂತವರ ಉದಾಹರಣೆಗಳು ಸಾಕಷ್ಟಿವೆ. ಹೌದು, ಅದಕ್ಕೆ ನಿದರ್ಶನ ಎಂಬಂತೆ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಗೆದಗೇರಿ ಗ್ರಾಮ. ಗೆದಗೇರಿ ಗ್ರಾಮದ ಶರಣ ಬಸವೇಶ್ವರನ ರಥೋತ್ಸವವು ಪ್ರತಿ ವರ್ಷ ಫೆಬ್ರವರಿ ತಿಂಗಳ ಭಾರತ ಹುಣ್ಣಿಮೆಯಂದು ನಡೆಯುತ್ತೆ. ಈ ರಥೋತ್ಸವವು ರಥದ ಹಳೆಯಾಗಿದ್ದರಿಂದ ಗ್ರಾಮಸ್ಥರಲ್ಲೂ ಸೇರಿ ನೂತನ ರಥವನ್ನು ಮಾಡಿಸಲು ಮುಂದಾಗಿ ಗ್ರಾಮಕ್ಕೆ ನೂತನ ರಥವನ್ನು ತುಂಬಾ ವಿಜೃಂಭಣೆಯಿಂದ ಮಹಿಳೆಯರು ಕಳಸ, ಕನ್ನಡಿ, ಯುವಕರು ಹೆಜ್ಜೆ ಕುಣಿತ, ಡೊಳ್ಳು, ಬಾಜಾ ಭಜಂತ್ರಿಯೊಂದಿಗೆ ಅತಿ ವೈಭವದಿಂದ ಕೊಂಡೊಯ್ದರು. ಇದು ಪುಟ್ಟ ಗ್ರಾಮವಾದರೂ ಕೂಡ ಇಲ್ಲಿ ಜಾತಿ ಭೇದವೆನ್ನದೆ ಪ್ರತಿಯೊಂದು ಮನಸ್ಸುಗಳು ಒಂದುಗೂಡಿ ಶರಣ ಬಸವೇಶ್ವರರ ಜಾತ್ರೆಯನ್ನ ನೆರವೇರಿಸುವುದರ ಜೊತೆಗೆ ಉಚಿತ ಸಾಮೂಹಿಕ ವಿವಾಹ ನಡೆಸಿ ಆಗಮಿಸಿದ ಸಾವಿರಾರು ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ಕೂಡ ನೆರವೇರಿಸಿದರು. ಈ ನೂತನ ರಥವನ್ನ ಕುಂದಗೋಳ ತಾಲೂಕು ಮಳಲಿಯ ರವಿ ನಾಗಪ್ಪ ಬಡಗೇರಿಬ್ಬರು ನಿರ್ಮಾಣ ಮಾಡಿದ್ದು ಸುಮಾರು ನಲವತ್ತೈದು ಲಕ್ಷ ರೂಪಾಯಿಗಳಿಂದ ತಯಾರಿಸಲಾಗಿದೆ. ಈ ರಥವನ್ನು ಸಂಪೂರ್ಣ ಸಾಗವಾನಿಯಿಂದ ತಯಾರಿಸಲಾಗಿದೆ. ಈ ನೂತನ ರಥ ತಯಾರಿಕೆಗೆ ಗೆದಗೇರಿಯ ಸಮಸ್ತ ಭಕ್ತಾದಿಗಳು ದೇಣಿಗೆ ನೀಡಿ ಸಹಕರಿಸಿದ್ದಾರೆ ಅಂತ ಗೆದಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶರಣಪ್ಪ ಕೊಪ್ಪದವರು ತಿಳಿಸಿದ್ದಾರೆ. ನಂತರದಲ್ಲಿ ಶಿಕ್ಷಕ ಶರಣಪ್ಪ ಇಟಗಿ ಅವರು ಮಾತನಾಡಿದರು. ಈ ರಥವನ್ನು ಕುಂದಗೋಳ ತಾಲೂಕಿನ ಮಳಲಿಯಲ್ಲಿ ನಿರ್ಮಿಸಿದ್ದು, ಇದನ್ನು ಶಿಗ್ಗಾವಿ, ಹುಬ್ಬಳ್ಳಿ, ಗದಗ, ಅಣ್ಣಿಗೇರಿ ಮಾರ್ಗವಾಗಿ ಬಾನಾಪುರ, ಮಸಬ ಹಂಚಿನಾಳ್, ಕುಕ್ನೂರು, ಯಲಬುರ್ಗಾದಿಂದ ಗೆದಗೇರಿಯ ಶರಣ ಬಸವೇಶ್ವರ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇವೆ ಎಂದರು. ನಮ್ಮ ಗ್ರಾಮದ ಎಲ್ಲ ಸಮಾಜದವರು ಸೇರಿ ನೂತನ ರಥ ನಿರ್ಮಾಣಕ್ಕೆ ತನು ಮನ ಧನದಿಂದ ಸೇವೆಯನ್ನ ಸಲ್ಲಿಸಲು ಮುಂದಾಗಿದ್ದಾರೆ. ನಮ್ಮ ಗ್ರಾಮವು ಭಾವೈಕ್ಯತೆಯ ಗ್ರಾಮವಾಗಿದ್ದು ಇಲ್ಲಿ ಜಾತ್ರೆ, ಹಬ್ಬ ಹರಿದಿನಗಳಂಥ ಉತ್ಸವವನ್ನು ಎಲ್ಲರೂ ಸೇರಿ ನಡೆಸ್ತೇವೆ. ಇಂದು ಈ ನೂತನ ರಥವನ್ನು ಗ್ರಾಮಕ್ಕೆ ತೆಗೆದುಕೊಂಡು ಹೋಗಿ ಪೂಜೆ ಸಲ್ಲಿಸಿ ಅನ್ನ ಸಂತರ್ಪಣೆ, ಪ್ರಸಾದ ವಿನಿಯೋಗ ಮಾಡಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಬಸಪ್ಪ ಬೆದವಟ್ಟಿ, ರುದ್ರಪ್ಪ ಕೊಪ್ಪದ, ವೀರೇಶ್ ಗೌಡರ್, ಬಸವರಾಜ್ ಹಳೇಗೌಡರ್, ಹನುಮಂತಪ್ಪ ಹಳೇಗೌಡರ್, ರುದ್ರಪ್ಪ ನಡುವಿನ ಮನಿ, ಅಲ್ಲಾಸಾಬ ಮ್ಯಾಗಳಮನಿ, ಶರಣಪ್ಪ ಕುದ್ರಿ, ಕಡಕಪ್ಪ ಬಂಡಿ, ಅಶೋಕ ಕೋಳಿಹಾಳ್, ಜಗದೀಶ ವೀರಪ್ಪ ಬತ್ತಿ, ಶರಣಪ್ಪ ಬಳಿಗಾರ್, ಸುರೇಶ ಗೋಸಾವಿ, ಶೇಖಪ್ಪ ಮರದ್, ಪ್ರಕಾಶ್ ಕುರ್ನಾಳ್, ಮಂಜುನಾಥ ಮಾಸ್ತಿ ಸೇರಿದಂತೆ ಗ್ರಾಮದ ಹಿರಿಯರು, ಮಹಿಳೆಯರು, ವಿವಿಧ ಸಂಘದವರು, ಯುವಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಓರಿಯ ನೋಡ್ಯಾರೆ, ಆ ಓರಿಗೆ ಎರಡು ಮರದ ಗಟ್ಟಿಯಾಗಿ ಹಾಕ್ತಾರೆ. ಅವರಿಗೆ ಎರಡು.
ಹೆಸರು ಅಂತೇಳಿ ಶ್ರೀ ಶರಣಪ್ಪ ಇಟಗಿ ಅಂತೇಳಿ ನಾನು ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯೋಪಾಧ್ಯಾಯನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾವು ಯಲಬುರ್ಗಾ ತಾಲೂಕಿನ ಒಂದು ಗೆದಗೇರಿ ಗ್ರಾಮದ ಎಲ್ಲ ಸದ್ಭಕ್ತರು. ನಮ್ಮ ಒಂದು ಗೆದಗೇರಿ ಗ್ರಾಮದ ಒಂದು ಶರಣಬಸವೇಶ್ವರನ ಜಾತ್ರಾ ಮಹೋತ್ಸವವು ಫೆಬ್ರವರಿ ತಿಂಗಳ ಈ ವರ್ಷ ಹದಿನೇಳನೇ ತಾರೀಕಿಗೆ ಒಂದು ಭಾರತ್ ಹುಣ್ಣಿಮೆಯ ಪಂಚಮಿ ದಿನದಂದು ಪ್ರತಿ ವರ್ಷ ಈ ಒಂದು ಜಾತ್ರಾ ಮಹೋತ್ಸವ ನಡೀತಾ ಇದೆ.
ಒತ್ತಾಡ್ಬಿಡ್ರಿ, ಹಿಂದಕ್ಕೆ ನಿಂದ್ರಿ, ಎಲ್ಲ ತೊಗೊಂತಾರ.
ಹಾಗಾಗಿ ನಾವು ಈ ಒಂದು ಶರಣಬಸವೇಶ್ವರನ ನೂತನ ರಥೋತ್ಸವವನ್ನ ನಮ್ಮ ಎ- ಇಡೀ ಗ್ರಾಮದ ಎಲ್ಲ ಸದ್ಭಕ್ತರು ಸೇರಿಕೊಂಡು ಒಂದು ಕುಂದಗೋಳ ತಾಲೂಕಿನ ಮಳಲಿ ಗ್ರಾಮದ ರವಿ ಬಡಿಗೇರ್, ರವಿ ತಂದೆ ನಾಗಪ್ಪ ಬಡಿಗೇರ್ ಅವರು ಈ ಒಂದು ರಥೋತ್ಸವವನ್ನು ನಿರ್ಮಾಣ ಮಾಡಿದರು. ಈ ಒಂದು ರಥೋತ್ಸವದ ನಿರ್ಮಾಣಕ್ಕೆ ಒಂದು ವರ್ಷದಿಂದ ನಿರಂತರವಾಗಿ ಗ್ರಾಮದ ಎಲ್ಲ ಪ್ರಮುಖ ಸದ್ಭಕ್ತರು ಮತ್ತು ಗ್ರಾಮದ ಗುರು ಹಿರಿಯರು, ಎಲ್ಲ ಪಂಚಾಯತಿ ಸರ್ವ ಸದಸ್ಯರುಗಳು ಸೇರಿ ಇಲ್ಲೇನಪ್ಪ ಅಂತಾರೆ, ಈ ವರ್ಷ ಅದನ್ನು ಅದ್ದೂರಿಯಾಗಿ ರಥೋತ್ಸವವನ್ನು ನಮ್ಮ ಒಂದು ಕುಕನೂರು ಪಟ್ಟಣದೊಳಗ ನಾವು ಇಲ್ಲಿ ಮೆರವಣಿಗೆ ಮೂಲಕ ನಾವು ಯಲಬುರ್ಗಾ ಮಾರ್ಗವಾಗಿ ನಮ್ಮ ಒಂದು ಒಯ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ಧನ್ಯವಾದಗಳು ಸರ್.
ಜಿಲ್ಲೆಯ ಯಲಬುರ್ಗಾ ತಾಲೂಕು ಗೆದಗೇರಿ ಗ್ರಾಮದಿಂದ ಶ್ರೀ ಶರಣಬಸವೇಶ್ವರ ನೂತನ ರಥ ನಿರ್ಮಾಣದ ಕಾರ್ಯಕ್ರಮಕ್ಕಾಗಿ ಗೆದಗೇರಿ ಗ್ರಾಮದ ಎಲ್ಲ ಸರ್ವ ಸಮಾಜದ ಎಲ್ಲ ಸರ್ವ ಜಾತಿಯ ಜನಾಂಗಗಳು ಎಲ್ಲ ತಮ್ಮ ದೇಣಿಗೆಯ ಮುಖಾಂತರ ಇಂದು ಈ ದೊಡ್ಡ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಎಲ್ಲರೂ ಇಡೀ ಗೆದಗೇರಿ ಗ್ರಾಮಸ್ಥರ ಸಹಾಯ ಸಹಕಾರ ಅತ್ಯುನ್ಮೂಲ ಈ ಕ್ಷಣದಲ್ಲಿ ನಾವು ನೆನಪಬೇಕಾಗುತ್ತೆ. ಎಲ್ಲಾ ಗೆದಗೇರಿ ಗ್ರಾಮದ ಹಾಗೂ ಎಲ್ಲ ಸುತ್ತಮುತ್ತ ಇರ್ತಕ್ಕಂಥ ಭಕ್ತಾದಿಗಳಿಗೂ ಸಹಕಾರ ನೀಡಿದಂತ ಎಲ್ಲ ಪೊಲೀಸ್ ಸಿಬ್ಬಂದಿಗಳಿಗೂ ಎಲ್ಲರಿಗೂ ನಾವು ನಮ ಒಂದ್ ನಮಸ್ಕರಿಸುತ್ತಾ.